ಅಜಯ್ ಅವರೇ, ಈಗ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ನಿಮಗೆ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು?
ಸರ್ ಹೇಳಿ. ಸರ್, ಫಸ್ಟು ಸಿಕ್ಕಾಪಟ್ಟೆ ಪೇನ್ ಇತ್ತು ಕಾಲಲ್ಲಿ.
Okay
ಕಾಲು ಇಡೋಕ್ಕೆ ಆಗ್ತಿಲ್ಲ ನಾನು.
okay
ಇವಾಗ ಬಂದು ಈಗ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ, ಈ ಸುಳ್ಳು ಹೇಳೋದಂತಲ್ಲ, ನಾನು ತುಂಬ ಕಡೆ ತೋರಿಸ್ಬಿಟ್ಟಿದ್ದೀನಿ ಡಾಕ್ಟರ್ಗಳಿಗೆಲ್ಲ. ಪೇನ್ ಕಿಲ್ಲರ್ ಎಲ್ಲ ಕಡೆ ಹೋದ್ರು pain killer ಕೊಡೋರು, ಇಲ್ಲ ಜೆಲ್ ಕೊಡೋರು, ಸ್ಪ್ರೇ ಕೊಡೋರು.
okay okay
ಅಷ್ಟರಲ್ಲಿ ಅದು ಪವರ್ ಏನಿದ್ರು ಅಲ್ಲಿವರೆಗೂ ಅಷ್ಟೇ.
okay
ಮಾರನೇ ದಿವಸ ತುಂಬ ಪೇನ್ ಆಗುತ್ತೆ ತಿರ್ಗಾ.
okay
ಆಮೇಲೆ ಹಂಗೆ ಸಾಕಾಗ್ಬಿಟ್ಟು ಹಿಂಗೆ ರೀಲ್ಸ್ ನೋಡ್ತಾ ಇದ್ದೆ ನಿಮ್ಮದು.
okay
ನೋಡ್ಬಿಟ್ಟು ಇನ್ನೊಂದ್ಸರಿ ತೋರಿಸೋಣ ಅಂತ ಬಂದೆ.
okay.
ಇಲ್ಲಿ ಬಂದಮೇಲೆ ಒಂದು 40% ಪರವಾಗಿಲ್ಲ,
40% ನಿಮಗೆ ಓಡಾಡಿದಿರಿ, ಆಮೇಲೆ ಓಡೋದ್ರಿ, ಇವೆಲ್ಲ ಮುಂಚೆ ಆಗ್ತಿರ್ತಾ ಇದ್ದೀರಿ.
ರಿಕವರ್ ಆಗಿದೆ. ಹೌದು. ಇಲ್ಲ ಇಲ್ಲ, ಓಡೋಕ್ಕೆ ಆಗ್ತಿಲ್ಲ ನನಗೆ.
ಓಕೆ
ಓಡೋಕ್ಕಲ್ಲ ಸರ್, ಬೆಡ್ ಮೇಲಿಂದ ಹೋಗ್ತಾ ಇರಲಿಲ್ಲ ಸರ್ ನಾನು.
ಓಕೆ. ಸೊ ನಿಮಗೆ ಎಷ್ಟು ನಿಮಿಷ ಆಯಿತು ನಾವು ಟ್ರೀಟ್ಮೆಂಟ್ ಕೊಟ್ಟು ನಿಮಗೆ?
ಒಂದು 10 ನಿಮಿಷ ಆಗಿರ್ಬೋದು.
ಓಕೆ, 10 ನಿಮಿಷಕ್ಕೆ ಯಾವುದೇ ಔಷಧಿ ಇಲ್ದಲೆ ಇಷ್ಟು ರಿಕವರಿ ಆಯಿತು. ಆಯ್ತಾ ಇಲ್ವೋ?
ಆಯ್ತು.
ನೀವು ಸ್ಟೆಪ್ಸ್ ಹತ್ತಕ್ಕೆ ಆಗ್ತಿರ್ಲಿಲ್ಲ ಮುಂಚೆ, ಈಗ ಹತ್ತಿದ್ರಿ, ನೀವು ಆರಾಮಾಗಿ ಹತ್ತಿದ್ರಿ.
ಹೌದು,
ಹೇಗೆ ಅನ್ನಿಸ್ತು ನಿಮಗೆ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ ಫೀಲಿಂಗ್.
ಓಕೆ, ಸೊ ಇದು ಪೇಯ್ನ್ ಪಾರ್ಟು. ನಾವು ರೆಜ್ಯುನೇಷನ್ ಪಾರ್ಟ್ ಅಂತಂತ ನೆಕ್ಸ್ಟ್ ಅದಕ್ಕೆ ಏನು ಬೇಕೋ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಓಕೆ, ನೀವು ಈ ಟ್ರೀಟ್ಮೆಂಟ್ ಬಗ್ಗೆ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಥವಾ ನಿಮಗೆ ಏನು ಅನುಭವ ಆಯಿತು ನಿಮಗೆ?
ಸರ್, ಇದರಲ್ಲಿ ಎಲ್ಲ ಏನು ಅನ್ಕೊಂತಾರೆ ಅಂದರೆ, ಇವಾಗ ತುಂಬ ದುಡ್ಡು ಆಗ್ಬಿಡುತ್ತೆ. ನಾನು ಹಂಗೆ ಅನ್ಕೊಂಡೆ, ಹೋದ್ರೆ ತುಂಬ ದುಡ್ಡು ಜಾಸ್ತಿ ಆಗುತ್ತೆ ಅನ್ನೋ. ಒಂದ್ಸತಿ ಬಂದ್ಬಿಟ್ಟು ವಿಚಾರಿಸ್ಬೇಕು. ವಿಚಾರಿಸ್ಮೇಲೆ ಅರ್ಥ ಆಗುತ್ತೆ ಏನು ಅಂತ.
ಓಕೆ
ಒಂದೊಂದು ಕಡೆ ಲಕ್ಷಾನುಗಟ್ಟಲೆ ಸಾವಿರಾನುಗಟ್ಟಲೆ ಖರ್ಚು ಮಾಡಿ ಬೇಜಾರಾಗ್ಬಿಡ್ತಾರೆ ಜನ. ನಾವು ಸಫರ್ ಮಾಡ್ಕೊಬೋದು.
ಓಕೆ
ಅದನ್ನು ಬಂದು ತೋರಿಸಿದ್ಮೇಲೆ ಅವಾಗ ಅರ್ಥ ಆಗುತ್ತೆ.
ಓಕೆ. ನಾವು ನಿಮಗೆ ಫಸ್ಟು ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ನಾನು ಈ ಟ್ರೀಟ್ಮೆಂಟ್ ಅಂದರೆ ಏನು, ಇದರ ವೈಜ್ಞಾನಿಕ ಹಿನ್ನೆಲೆ ಏನು, ಅಂದರೆ ಹೇಗೆ ಕೆಲಸ ಮಾಡುತ್ತೆ, ಅದನ್ನೆಲ್ಲದೂ ಸಹ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ನೀವು ಎಜುಕೇಟೆಡು, ಆಮೇಲೆ ಮೋರ್ ಎವರ್ ನೀವು ಬಾಡಿ ಬಿಲ್ಡರು. ಸೊ 130 kg ಇದ್ದವರು. ನಾನು ನಿಮಗೆ ಸ್ವಲ್ಪ ಸಜೆಸ್ಟ್ ಮಾಡಿದೆ, ಈ ಥರ ಮಾಡಬೇಕು, ಹಿಂಗೆ ಮಾಡಬೇಕು, ಈ ಥರ ಮಾಡಬೇಕು ಅಂತ.
ಹೌದು
ಸೊ ಅದಕ್ಕೆ ನೀವೆಲ್ಲದನ್ನು ಒಪ್ಕೊಂಡ್ರಿ, ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಂತ. ಸೊ ಈ ಟ್ರೀಟ್ಮೆಂಟು ನಿಮ್ಗೆ ಎಷ್ಟು ಅಂದರೆ ಲೈಕ್ ಬೇರೆ ಹಾಸ್ಪಿಟ್ಲಿಗೆ ಹೋಗಿದ್ರೆ ಅಥವಾ ಇನ್ನೊಂದು ನೀವು ಯಾವ್ದಾರ ಒಂದು ಇದಕ್ಕೆ ಹೋಗಿದ್ರೆ, ಈಗ ನಿಮಗೆ ಸ್ಕ್ಯಾನಿಂಗ್ ಮಾಡಿಸ್ಲಿಲ್ಲ ನಾನು, ಆಮೇಲೆ ಟೆಸ್ಟ್ ಮಾಡಿಸ್ಲಿಲ್ಲ.
ಹೌದು
ಸೊ ಫಸ್ಟ್ ನಿಮ್ಗೆ ಏನು ಬಂದಿದ್ದು, ನೀವು ಪೇಯ್ನ್ ಅಂತ ಬಂದ್ರಿ, ಆ ಪೇಯ್ನನ್ನು ಸಬ್ಸೈಡ್ ಮಾಡಬೇಕು.
ಹೌದು
ನೆಕ್ಸ್ಟ್ ರಿಯಕರೆನ್ಸ್ ಆಗುತ್ತೆ. ಯಾಕೆಂದರೆ ದುಡ್ಡು ಒಂದೇ ಸತಿ, ನೀವು ಹೇಳ್ದಂಗೆ ದುಡ್ಡು ಒಂದೇ ಸತಿ ಜಾಸ್ತಿ ಆದರೆ ಜನಗಳಿಗೆ ಏನಾಗುತ್ತೆ, ಹೌದು ನಾನು ಫಸ್ಟ್ ಟೈಮು ಅಷ್ಟ ಆಯ್ತು ದುಡ್ಡು, ನೆಕ್ಸ್ಟ್ ಟೈಮ್ ಎಷ್ಟು ಕೇಳ್ತಾರೋ, ಏನು ಮಾಡ್ತಾರೋ, ಏನು ಟ್ರೀಟ್ಮೆಂಟ್ ಕೊಡ್ತಾರೋ. ಸೊ ನಾವೀಗ ಮಿನಿಮಲ್ ಚಾರ್ಜಸ್ ಇಟ್ಕೊಂಡು ನಾವು ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಇದಕ್ಕೆ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ರೂಟ್ ಕಾಸ್ಗೆ ಹೋಗೋಣ.
ಹೌದು.
ರೂಟ್ ಕಾಸ್ ಅಂದರೆ ಏನಾಗಿದೆ, ಏನು ಏನು ಅಂತ. ಸೊ ಅದು ನಿಮ್ಮ ಒಪ್ಪಿಗೆ ಮೇಲೆ, ನಿಮ್ಮನ್ನೇನು ಒಪ್ಕೊಳ್ದಲೆ ಇದು ಟ್ರೀಟ್ಮೆಂಟಿಗೆ ಇಷ್ಟ ಆಗುತ್ತೆ, ಇದು ಅಷ್ಟಾಗುತ್ತೆ ಅಂತಂತ ಎಲ್ಲ ಹೇಳ್ದಲೆ ಮುಂಚೆನೆ ಯಾವುದೂ ಸಹ ಮಾಡೋಂಗಿಲ್ಲ.
ಸೊ ನೀವು ಅವಾಗ ನೀವು ಎರಡನೇ ಆಪ್ಷನ್ ತಗೋಬೋದು. ಏನು ಆಪ್ಷನ್ ತಗೋಬೋದು? ನಾನು ಟ್ರೀಟ್ಮೆಂಟ್ ತಗೋಬೋದಾ ಅಥವಾ ಬೇಡವಾ ಅಂತ ನಿಮಗೆ ಆಪ್ಷನ್ ನಿಮಗೆ ಬಿಟ್ಟಿರ್ತೀವಿ. ಫೋರ್ಸ್ಫುಲಿ ಇಲ್ಲಿ ಯಾವುದನ್ನು ಸಹ ನಾವು ಇದನ್ನ ಹಿಂಗೆ ಮಾಡಿಸ್ಕೋಬೇಕು, ಹಿಂಗೆ ಮಾಡಬೇಕು ಅಂತ ನಾವು ಖಂಡಿತವಾಗ್ಲೂ ನಾವು ನಿಮಗೆ ಯಾವತ್ತೇ ಆಗಲಿ ಯಾವುದೇ ಪೇಷಂಟ್ಗಳಿಗೂ ನಾವು ಇದುವರೆಗೂ ಹೇಳಿಲ್ಲ, ಹೇಳೋದು ಇಲ್ಲ. ಸೊ ಈಗ ನೀವು ಈ ಟ್ರೀಟ್ಮೆಂಟನ್ನು ಮುಂದುವರ್ಸೋಕೆ ಇಷ್ಟ ಆಗುತ್ತಾ ಇಲ್ಲ?
ಮುಂದುವರಿಸ್ತೀವಿ ಸರ್.
ಓಕೆ.
ಫಸ್ಟು ನನ್ನ ಕಾಲು ಸರಿ ಆಗ್ಬಿಟ್ರೆ ಸಾಕಾಗ್ಬಿಟ್ಟಿದೆ.
ಓಕೆ, ನಿಮ್ಮದು ಪ್ರಾಬ್ಲಮ್ ಇರೋದನ್ನ ಬ್ರೀಫಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮದು ಕಾಲ್ ಇರೋದು, ಕಾಲ್ ಪೇಯ್ನ್ ಇರೋದು ನಿಮ್ಮದು S1 L5 S1 ಅಲ್ಲಿ ಪ್ರಾಬ್ಲಮ್ ಇರೋದು. ಸೊ ಅದರಿಂದ ಹಿಂದ್ಗಡೆ ಭಾಗದಲ್ಲಿ ನಿಮಗೆ ಈ ಭಾಗದಲ್ಲಿ ನಿಮಗೆ ನೋವು ಬರ್ತಾ ಇರುತ್ತೆ.
ಹೌದು ಸರ್.
ಓಕೆ, ಸೊ ಅದನ್ನು ರೆಕ್ಟಿಫೈ ಮಾಡ್ಕೋಬೇಕು. ನೀವು MRI ತೆಗೆಸಿಲ್ಲ, ಏನು ಇದು ಮಾಡಿಲ್ಲ.
ಹೌದು.
ಸೊ ನಿಮಗೆ ಫೈನಾನ್ಷಿಯಲ್ ಕಂಡೀಷನ್ಸ್ ಅನ್ನೋದಕ್ಕಿಂತಲೂ ನಿಮಗೆ ಒಂದು ಹೆದರಿಕೆ ಇರ್ಬೋದು, ಮತ್ತು ಆಪ್ರೇಷನ್ ಮಾಡಿಬಿಡ್ತಾರೋ ಅಥವಾ ಇನ್ನೊಂದು ಏನೋ ಹೇಳ್ಬಿಡ್ತಾರೋ ಅಂತ. ಆದ್ದರಿಂದ ನಾವೇನು ಮಾಡ್ತೀವಿ ಅಂದರೆ, ಫಸ್ಟ್ ನಾವು ನೋಡ್ತೀವಿ ಎಷ್ಟು ದಿವಸ ಆಗುತ್ತೆ, ನಿಮ್ಗೆ ಎಷ್ಟು ಟ್ರೀಟ್ಮೆಂಟ್ ಏನೇನು ಬೇಕಾಗುತ್ತೆ ಅಂತ. ಅದಕ್ಕೂ ಆಗಲಿಲ್ಲ ಅಂದರೆ ಆಮೇಲೆ MRI ಮಾಡಿಸಿ. ಓಕೆ, ನಿಮಗೆ ಈ ಟ್ರೀಟ್ಮೆಂಟ್ ಖುಷಿ ಆಯಿತಾ ಇಲ್ಲ?
ಖುಷಿ ಆಯಿತು ಸರ್. ಈಗ ನಾವು ಒಂದು ಮಾತ್ರೆನ ಇಂಜೆಕ್ಷನ್ ತೊಗೊಂಡ್ರು ಮಿನಿಮಮ್ ಒಂದು ಅರ್ಧ ಗಂಟೆ ಆಗುತ್ತೆ ಬಾಡಿಗೆ ಇದಾಗೋಕ್ಕೆ.
ಓಕೆ ಓಕೆ,
ಈಗ ಒಂದು 10-15 ನಿಮಿಷಕ್ಕೆ ಸ್ವಲ್ಪ ರೀಸೈಕಲ್ ಆಯಿತು, ನನ್ನ ಕಾಲು ಪೇಯ್ನೆಲ್ಲ ಕಮ್ಮಿ ಆಗಿದೆ ಸರ್.
ಹೌದು. ನೀವು ಹೇಳಿದಾಗೆ ಸ್ವಲ್ಪ ಜನಗಳಿಗೆ ನಂಬಿಕೆ ಇರಲ್ಲ, ಇದು ಏನಪ್ಪ ಏನು ಅಂತ.
ಹೌದು.
ಯಾಕೆಂದರೆ ಒಂದೊಂದು ದಿವಸಕ್ಕೂ ಒಂದೊಂದು ದಿವಸಕ್ಕೂ ಒಂದೊಂದು ಹೊಸದಂತೂ ಬರ್ತಾ ಇರುತ್ತೆ. ಸೊ ಇಂಜೆಕ್ಷನಿಂದಲೇ ಟ್ರೀಟ್ಮೆಂಟ್ ಕೊಡೋಕೆ ಬರಲ್ಲ ಅಥವಾ ಸರ್ಜರಿಯಿಂದಲೇ ಕೊಡೋಕೆ ಬರಲ್ಲ. ಇನ್ನೂ ಹತ್ತು ಹಲವಾರುಗಳು ನಮಗೆ ಗೊತ್ತಿಲ್ಲದಿರೋವಂಥ ವಿದ್ಯೆಗಳು ಭಾಳ ಇರ್ತವೆ. ಸೊ ಅದನ್ನು ನಾವು ಕಲ್ತ್ಕೊಂಡು ನಾವು ಜನಗಳಿಗೆ ಆದಷ್ಟು ಔಷಧಿ ಇಲ್ದಂಗೆ ಟ್ರೀಟ್ ಮಾಡಬೇಕು, ಅದೇ ನಮ್ಮ ಉದ್ದೇಶ.
ಅಷ್ಟು ಜನ ಏನು ಗೊತ್ತಾ ಸರ್, ಪೇಯ್ನ್ ಕಿಲ್ಲರ್ ತಿನ್ನೋದು ಬಿಡಬೇಕು.
ಹೌದು
ಅದರಿಂದನೇ ಮನುಷ್ಯನ ಜೀವನ ಹಾಳಾಗ್ತದೆ.
ಹೌದು
ಏನೋ ಪೇಯ್ನ್ ಕಿಲ್ಲರ್ ಕೊಟ್ಬಿಟ್ರೆ ಡೈಲಿ ಒಬ್ಬೊಬ್ರು ಏನು ಮಾಡ್ತಾರೆ, ಒಬ್ಬ ಕೂಲಿ ಕೆಲಸ ಮಾಡೋರು 10 ರೂಪಾಯಿ ಕೊಟ್ಟು ಪೇಯ್ನ್ ಕಿಲ್ಲರ್ ತೊಗೊಂಡ್ಬಿಡ್ತಾರೆ.
ಹೌದು.
ಅದು ಮುಂದಕ್ಕೆ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ.
ಇಲ್ಲ, ಖಂಡಿತ ನೆಫ್ರೋಟಾಕ್ಸಿಸಿಟಿ, ಹೆಪಟೋಟಾಕ್ಸಿಸಿಟಿ ಅಂತ ಲಿವರ್ಗೆ ಮತ್ತು ಕಿಡ್ನಿಗೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗೇ ಆಗುತ್ತೆ, ಸೈಡ್ ಎಫೆಕ್ಟ್ ಆಗೇ ಆಗುತ್ತೆ, ಇಲ್ಲ ಅಂತಲ್ಲ. ಆದರೆ ನಾವು ಡ್ರಗ್ಲೆಸ್ ಥೆರಪಿ ಯಾತಕ್ಕೆ ಇದು ಮಾಡ್ತೀವಿ ಅಂದರೆ, ನೀವು ದುಡ್ಡು ಕೊಡ್ಬೋದು, ದುಡ್ಡು ಇಸ್ಕೋಬೋದು, ಅದು ಬೇರೆ ವಿಚಾರ. ಆದರೆ ನಿಮ್ಮ ಆರೋಗ್ಯ ಕೆಟ್ಟೋದ್ರೆ ಏನು ಮಾಡ್ತೀವಿ?
ಕರೆಕ್ಟ್.
ಸೊ ಈ ಒಂದು ಉದ್ದೇಶದಿಂದ ನಾವು ಆದಷ್ಟು ಡ್ರಗ್ಲೆಸ್ ಥೆರಪೀಸ್ ಇದು ಮಾಡ್ತೀವಿ. Okay, anyhow thank you Ajay ಅವರೇ, ನೀವು ಇಷ್ಟು ನಮಗೆ ನಿಮ್ಮ ಒಂದು ಅನುಭವವನ್ನು ಹೇಳಿ ಹಂಚ್ಕೊಂಡಿದ್ದಕ್ಕೆ. ಮುಂದೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ.
Okay sir.